ಅದೃಷ್ಟ ಮಾಡ್ಬೇಕು ಗೈಸ್ ಇದು ಸಿಗಬೇಕು ಅಂತಂದರೆ. ಯಾಕೆಂತಂದರೆ ನೀವು kannada ದಲ್ಲಿ ವೀಡಿಯೋ ಮಾಡೋರು ಇಂಗ್ಲೀಷು ಹಿಂದಿಲಿ ನಿಮ್ಮ ವೀಡಿಯೋ ನೋಡ್ತಾರೆ ಅಂತಂದರೆ ಗ್ರೇಟೇ ತಾನೇ ನೀವು. ನಿಮ್ಮ ವೀಡಿಯೋಸ್ ಎಲ್ಲ ಅಲ್ಲೂ ಕೂಡ ಹೋಗುತ್ತೆ, ಅಲ್ಲೂ ಕೂಡ ವೈರಲ್ ಆಗುತ್ತೆ, ಅಲ್ಲೂ ಕೂಡ ಫೇಮಸ್ ಆಗ್ತೀರಾ ತಾನೇ. ಸೊ ಇಡೀ world wide pan India star ಆಗ್ಬೋದು ಇವಾಗ ನೀವು. <laughs> youtube ಸ್ಟಾರು ಆಯಿತಾ, ಪ್ಯಾನ್ ಇಂಡಿಯಾ youtube ಸ್ಟಾರ್ ಆಗ್ಬೋದು ಇವಾಗ. ಹೆಂಗೆ ಅಂತ ಹೇಳ್ತೀನಿ. ಸೊ ದಯವಿಟ್ಟು ಇವತ್ತು youtube ಕಡೆಯಿಂದ ಮೂರು update ಬಂದಿದೆ. update ಏನು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು youtube ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ಹೇಗೆ ಅನ್ನಿಸ್ತು ಅಂತ ಆಮೇಲೆ ನಂಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಲೈಕ್ ಮಾಡ್ತಾಯಿಲ್ಲ ಈ ನಡುವೆ ಯಾಕೆ? ಪಟ್ ಪಟ್ ಲೈಕ್ ಮಾಡಿ ವೀಡಿಯೋ ನೋಡ್ತಾ ಇರೋರೆಲ್ಲ. ಸೊ ಬನ್ನಿ ವೀಡಿಯೋನ ಶುರು ಮಾಡೋಣ. ಈಗ ಗೈಸ್, ಮೊದಲನೇದಾಗಿ ಪ್ಯಾನ್ ಇಂಡಿಯಾ youtube ಸ್ಟಾರ್ದು ನೆಕ್ಸ್ಟ್ ಹೋಗ್ತೀನಿ, ಎರಡನೇ ಅಪ್ಡೇಟಲ್ಲಿ ಹೇಳ್ತೀನಿ, ಇಲ್ಲ ಲಾಸ್ಟಲ್ಲಿ ಹೇಳ್ತೀನಿ ಅದನ್ನ ನಿಮಗೆ. ಓ ಕುತೂಹಲ ಹಂಗೆ. ಫಸ್ಟ್ update ಏನಂತಂದರೆ, ಫಸ್ಟು ಫಸ್ಟ್ ಫಸ್ಟು ಫಸ್ಟು ಇದನ್ನೂ ಆಡ್ಕೋತಾರೆ ಕೆಲವರು, ಆಯಿತಾ. ನಾನು ಹಿಂಗೆ ಹೇಳೋಕೆ ಬರೋಲ್ಲ, ಹಂಗೆ ಹೇಳೋಕೆ ಬರೋಲ್ಲ, ಎಲ್ಲ ಬರ್ತವೆ, ನಾವು ಲೋಕಲಾಗಿರ್ತೀವಿ ಅಷ್ಟೇ. ಫಸ್ಟ್ update ಏನು ಅಂತಂದರೆ ಗೈಸ್, ಸೊ ಆ್ಯಕ್ಚುಲಿ ಇದು ನಿಮಗೆ ಯು ಎಸ್ ಯು ಎಸ್ ಅಲ್ಲಿ ಇತ್ತು ಅಂತಂದರೆ ಈ ಒಂದು ಆಪ್ಷನ್ ನಿಮ್ಗೆ ಸಿಕ್ಕಿರುತ್ತೆ, ಗಿಫ್ಟ್ಸ್ ಅಂತ, ಆಯಿತಾ. ಅಂದರೆ ನೀವು ಗಿಫ್ಟನ್ನ ಕೊಡ್ಬೋದು. ಈ youtube ಲೈವಲ್ಲಿ ನೀವು ನೋಡಬೇಕಾದ್ರೆ ನಿಮ್ಮ ಫೇವ್ರೇಟ್ ಕ್ರಿಯೇಟರ್ಸ್ಗಳಿಗೆ ನೀವು ಗಿಫ್ಟನ್ನು ಸೆಂಡ್ ಮಾಡ್ಬೋದು. ಇದು ಇಂಡಿಯಾದಲ್ಲಿ ಇಲ್ಲ ಸದ್ಯಕ್ಕೆ. ಈಗ ಇದನ್ನು ಗಿಫ್ಟ್ ಕಾಂಬೋ ಅಂತ ಒಂದು ಆ್ಯಡ್ ಮಾಡ್ಕೊಂಡಿದ್ದಾರೆ. ಈಗೇನಪ್ಪ ಅಂತಂದರೆ, ನೀವು ಲೈವಲ್ಲಿ ಕೂತಿದ್ದಾಗ ಗಿಫ್ಟ್ ಕಾಂಬೋ ಅಂತ ಅಲ್ಲಿ ಮೇಲ್ಗಡೆ ತೋರಿಸ್ತಾ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ಡಬ್ ಡಬಲ್ ಕಾಂಬೋ ಒಂದೇ ಸಲ ಕಳಿಸ್ಬೋದು. ಇದರಿಂದ ಯೂಟ್ಯೂಬರ್ಸ್ ಅರ್ನಿಂಗ್ಸ್ ಇನ್ಕ್ರೀಸ್ ಆಗುತ್ತೆ, ಅವ್ರಿಗೆ ಗಿಫ್ಟ್ ಸಿಕ್ಕಂಗೂ ಕೂಡ ಆಗುತ್ತೆ, ಆಡಿಯನ್ಸ್ಗಳಿಗೆ ಒಂಥರ ಅದು ಖುಷಿ ಕೊಟ್ಟಂಗೆ ಆಗುತ್ತೆ. ಅವ್ರ ಫೇವ್ರೇಟ್ ಕ್ರಿಯೇಟರ್ಸ್ಗಳಿಗೆ ಆ ಕಾಂಬೋ ಕೊಟ್ಟು ಅನ್ನೋ ಥರ ಒಂದು ಖುಷಿ ಕೊಡೋ ಖುಷಿ ಸಿಗೋ ಥರ ಆಗುತ್ತೆ. ಇದೊಂದು update ಆ್ಯಡ್ ಮಾಡ್ಕೊಂಡಿದ್ದಾರೆ ಗಿಫ್ಟ್ ಕಾಂಬೋ ಅಂತ ಅಂದ್ಬಿಟ್ಟು. ಸೊ ಮುಂಚೆ ಎಲ್ಲ ನೀವು ಗಿಫ್ಟ್ ಕಳಿಸ್ಬೋದಿತ್ತು, ಬಟ್ ಸಿಂಗ್ ಸಿಂಗಲ್ ಆಗಿ ಕಳಿಸ್ಬೋದಿತ್ತು. ಬಟ್ ಇವಾಗ ಕಾಂಬೋ ಎಲ್ಲ ಇರಲಿಲ್ಲ, ಈ ಕಾಂಬೋ ಬಂದಿದೆಯಂತೆ. ಇದರಿಂದ youtube ಅರ್ನಿಂಗ್ಸು ಇನ್ಕ್ರೀಸ್ ಆಗುತ್ತೆ. ಫಸ್ಟ್ ಅಪ್ಡೇಟು ಸದ್ಯಕ್ಕಿನ್ನೂ ಇಂಡಿಯಾದಲ್ಲಿ ಬಂದಿಲ್ಲ, ಇಂಡಿಯಾದಲ್ಲಿ ಬಂದಾಗ ನೋಡ್ಕೊಳ್ಳೋಣ ಆಯಿತಾ ಅಲ್ವಾ. ಸೊ ಇನ್ನು ಎರಡನೇ update ಬಂದು ಮಿಡ್ ರೋಲ್ ಆ್ಯಡ್ಸು. ಅಯ್ಯೋ ಶುರು ಮಾಡ್ತಾವ್ರೆ ಮೇಯಿಂದ ಮೇಯಿಂದ ಸ್ಟಾರ್ಟ್ ಆಗುತ್ತೆ. ಏನು ಅಂತಂದರೆ ಈ ಗಿಫ್ಟ್ ಸಾರಿ ಗಿಫ್ಟ್ ಅಂತಲೇ ಅಂತ ಅಂತೀರ್ಗ ಈ youtube ದು ಮಿಡ್ ರೋಲ್ ಆ್ಯಡ್ಸು ಎಂಟು ನಿಮಿಷ ನೀವೇನಾದ್ರು ವೀಡಿಯೋ ಮಾಡಿದರೆ ಅಲ್ಲಿ ಮಿಡ್ ರೋಲ್ ಆ್ಯಡ್ಸ್ ಆ್ಯಡ್ ಮಾಡ್ಕೋಬೋದು, ಮಧ್ಯ ಮಧ್ಯಕ್ಕೆ ಆ್ಯಡ್ಸ್ ಆ್ಯಡ್ ಮಾಡ್ಕೋಬೋದು. ಅದು ನಾವು ಇಷ್ಟ ಬಂದಾಗ ಹಾಕೋತಾ ಇದ್ದೋ. ಇವಾಗ ಅದರಿಂದ ತುಂಬ ಜನ ವ್ಯೂವರ್ಸ್ಗಳಿಗೆ ಹಿಂಸೆ ಆಗ್ತಾಯಿತ್ತು, ಸೊ ಡಿಸ್ಟರ್ಬೆನ್ಸ್ ಆಗ್ತಾಯಿತ್ತು, ತುಂಬ ಆ್ಯಡ್ಸ್ಗಳು ಬರ್ತಾರೋದ್ರಿಂದ. ಅದಕ್ಕೋಸ್ಕರ youtube youtube ಅವ್ರು ಇವಾಗ ಏನು ಮಾಡಿದ್ದಾರೆ ಅಂತಂದರೆ, ಸೊ ಎರಡು ಆಪ್ಷನ್ಸ್ನ ಬಿಟ್ಟಿದ್ದಾರೆ. ಒಂದು ಮ್ಯಾನ್ಯುವಲಿ ಮತ್ತು ಆಟೋ ಆಟೋಮೆಟಿಕ್ಕಾಗಿ ಆ್ಯಡ್ ಮಾಡುವಂಥದ್ದು, ಅಂದರೆ ನೀವೇ ಕುತ್ಕೊಂಡು ಹಾಕ್ಬೋದು, ಮತ್ತು ಮ್ಯಾನ್ಯುವಲ್ ಆಟೋಮೆಟಿಕ್ಕಾಗಿ youtube ಸಿಸ್ಟಮು ಕೂಡ ಹಾಕುತ್ತೆ. ಸೊ ಈ ಒಂದು ಪ್ರೊಸೀಜರು ಮೇಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಇದಕ್ಕೆ ನೀವು ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಬಂದಿರುತ್ತೆ, ಅದನ್ನು ನೀವು ಅಕ್ಸೆಪ್ಟ್ ಮಾಡಬೇಕು. ಅದು ಅಕ್ಸೆಪ್ಟ್ ಮಾಡೋದು ವೀಡಿಯೋನೂ ಕೂಡ ಮಾಡಿದ್ದೆ. ಸೊ ಜಸ್ಟ್ ಅಲ್ಲಿ ನಿಮ್ಮ ನೋಟಿಫಿಕೇಷನ್ ತೋರಿಸ್ತಾ ಇರುತ್ತೆ, ಅದು ಆನ್ ಮಾಡ್ಕೋಬೇಕು. ಅದು ಆನ್ ಮಾಡಿದ್ರೆ ನಿಮ್ಮದು ಎಲ್ಲೆಲ್ಲಿ ನೀವು ಎಲ್ಲೆಲ್ಲಿ ಆ್ಯಡ್ ಮಾಡ್ಕೊಂಡಿದ್ರಿ ಹಳೆ ವೀಡಿಯೋಸ್ಗಳಿಗೆ ಆ್ಯಡ್ಸ್ಗಳನ್ನ, ಅದೆಲ್ಲ ನಿಮ್ಗೆ ಎಲ್ಲೆಲ್ಲಿ ತಪ್ಪು ತಪ್ಪು ಆ್ಯಡ್ ಮಾಡಿದರೆ ಆ್ಯಡ್ಸ್ಗಳನ್ನ ಅದೆಲ್ಲ ನಿಮ್ಗೆ ಅಲ್ಲಿ ರೆಡ್ಡಲ್ಲಿ ತೋರಿಸ್ತಾ ಇರುತ್ತೆ. ಅದನ್ನು ನೀವು ಬೇಕಾದ್ರೆ ಫಿಕ್ಸ್ ಮಾಡ್ಕೋಬೋದು, ಮ್ಯಾನುವಲಿ ಫಿಕ್ಸ್ ಮಾಡ್ಬೋದು, ಇಲ್ಲ ಅಂತಂದರೆ ಆಟೋಮೆಟಿಕ್ ಫಿಕ್ಸ್ ಮಾಡ್ಬೋದು. ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ. So just terms and conditions accept ಮಾಡ್ಕೊಳ್ಳಿ. ಇದು ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ಮಾಡಿರ್ತೀರ, ನಾನು ವೀಡಿಯೋ ಹಾಕ್ದಾಗಲೇ ನೋಡಿರ್ತೀರ. ಸೊ ಇದೇನು ಇನ್ನೇನು ನೀವೇನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಏನೋ ಒಂಥರ ಹೇಳಿದ್ನೆ ಮತ್ತೆ ಹೇಳೋರು ಅಷ್ಟೇ. ತುಂಬ ಸಿಂಪಲ್ ಸೆಕೆಂಡ್ ಅಪ್ಡೇಟಲ್ಲಿ. ಇನ್ನು ಮೂರನೇ ಅಪ್ಡೇಟಿಗೆ ಬರೋಣ. ಅದೇ ಪ್ಯಾನ್ ಇಂಡಿಯಾ YouTube ಸ್ಟಾರ್ ಯಾವಾಗಪ್ಪ ಐತೆ lucky likesh yash ಅಂತ ಕೇಳ್ಬೋದು ನೀವು ಅಲ್ವಾ? ಸೊ ಬಿಡಿ ಅದೆಲ್ಲ. ಯೂಟ್ಯೂಬಲ್ಲಿ ಇವಾಗ ಒಂದು ಆಟೋ ಡಬ್ಬಿಂಗ್ ಅಂತ ಬಂದಿದೆ, ಆಯಿತಾ? ಆಟೋ ಡಬ್ಬಿಂಗ್ ಆನ್ ಮಾಡ್ಕೊಂಡ್ರೆ ನೀವು ಕನ್ನಡದಲ್ಲಿ ಮಾತಾಡಿರೋದು ಇಂಗ್ಲೀಷಲ್ಲಿ ಕೇಳಿಸುತ್ತೆ ಆಡಿಯೋ. ಹೆಂಗದೆ ಸೆಕ್ಸಿ ತಾನೆ? ಈ ಇಂಗ್ಲೀಷಲ್ಲಿ ಮಾತಾಡೋದ್ರೆ ಹಿಂದಿಲಿ ಕೇಳಿಸ್ತದೆ. ನೀವೇನಾದರೂ ಹಿಂದಿ ಕ್ರಿಯೇಟರ್ ಆಗಿತ್ತು, ನೀವು ಹಿಂದಿಲಿ ನೀವು ಆ ವಿಡಿಯೋ ನೋಡಬೇಕು ಅಂತಂದರೆ ಹಿಂದಿ ಸೆಲೆಕ್ಟ್ ಮಾಡಿದ್ರೆ ಹಿಂದಿ ವಾಯ್ಸ್ ಬರುತ್ತೆ. ಅದು ನೀವೇನು ರೆಕಾರ್ಡ್ ಮಾಡಬೇಕಾಗಿಲ್ಲ, youtube ಅವರನ್ನೇ ಆಟೋಮೆಟಿಕ್ಕು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿಬಿಟ್ಟು ನೀವು ಮಾತಾಡಿರೋದನ್ನ ಕನ್ವರ್ಟ್ ಮಾಡಿ ಪ್ಲೇ ಮಾಡ್ತಾರೆ. ಈಗ ಆಲ್ರೆಡಿ ನನ್ನ ಚಾನಲ್ ಸಿಕ್ಕಿದೆ. ಬಟ್ ಒಂದು ಬ್ಯಾಡ್ ನ್ಯೂಸ್ ಏನಪ್ಪ ಅಂತಂದರೆ ಇನ್ನೂ ಕನ್ನಡದ್ದು ಕನ್ವರ್ಟ್ ಆಗೋ ಥರ ಇನ್ನೂ ಬಂದಿಲ್ಲ update. ಬಟ್ ನೀವು ಆಪ್ಷನ್ ಆನ್ ಮಾಡ್ಕೋಬೋದು. ಆಪ್ಷನ್ ಆನ್ ಮಾಡ್ಕೋದು ಎಲ್ಲಿ ಅಂತ ಇವಾಗಲೇ ತೋರಿಸ್ಬಿಡ್ತೀನಿ. ನಿಮ್ಮ ಚಾನಲು ಬಂದಿದೆಯಾ ಬಂದಿಲ್ವಾ ಅಂತ ನೋಡ್ಕೊಳ್ಳಿ. ಇವಾಗಲೇ ಬಂದಿದ್ರೆ ಇದನ್ನ ಆನ್ ಮಾಡ್ಕೊಳ್ಳಿ. ನಾನು ಆನ್ ಮಾಡ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ, ಆಯಿತಾ? ಸೊ ಬನ್ನಿ ನೋಡೋಣ. ಓಕೆ, ಸೊ ನಿಮ್ಮ ಒಂದು ಚಾನಲ್ನ ನೀವು ಡೆಸ್ಕ್ಟಾಪ್ ಸೈಟಲ್ಲಿ ನೀವು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಲೆಫ್ಟ್ ಸೈಡಲ್ಲಿ ಡ್ಯಾಶ್ಬೋರ್ಡ್ ಕಂಟೆಂಟ್ ಅಂತೆಲ್ಲ ಬರುತ್ತೆ. ಇಲ್ಲಿ ಕೆಳಗಡೆಗೆ ಬಂದರೆ ಸೆಟ್ಟಿಂಗ್ಸ್ ಆಪ್ಷನ್ ಇರುತ್ತೆ. ಈ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನಿಮಗೆ ಒಂದು ಅಪ್ಲೋಡ್ ಡಿಫಾಲ್ಟ್ಸ್ ಅಂತ ಬರುತ್ತೆ, ಆಯಿತಾ? ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿ ನಿಮ್ಗೆ ಇಲ್ಲಿ ಕೆಳಗೆ ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್ ಅಂತ ಇರುತ್ತೆ. ಸೊ ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿ ಹಂಗೆ ಕೆಳಗಡೆಗೆ ಬಂದರೆ ಇಲ್ಲಿ ಆಟೋಮೆಟಿಕ್ ಡಬ್ಬಿಂಗ್ ಅಂತ ಬರುತ್ತೆ. ಇಲ್ಲಿ ಎನೇಬಲ್ ಅಂತ ಇರುತ್ತೆ, ಎನೇಬಲ್ ಕೊಡಿ. ಇವೆರಡೂ ಕೂಡ ಆಟೋಮೆಟಿಕಲಿ ಅದೇ ಆನ್ ಆಗುತ್ತೆ. ಈ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಸೆಕೆಂಡ್ ಆಪ್ಷನ್ನು. ಇಷ್ಟು ಸೆಲೆಕ್ಟ್ ಮಾಡ್ಕೊಂಡು ಸೇವ್ ಮೇಲೆ ಕ್ಲಿಕ್ ಮಾಡಿ. ಸದ್ಯಕ್ಕೆ ನೀವು ಇಷ್ಟೇ ಮಾಡಬೇಕಾಗಿರೋದು. ಆಟೋಮೆಟಿಕಲಿ ಕನ್ನಡದ್ದು ಬೇರೆ ಲ್ಯಾಂಗ್ವೇಜು ಕನ್ವರ್ಟ್ ಆದಾಗ, ಆ ಫೀಚರ್ ಬಂದಾಗ ಸೊ ನಿಮಗೆ ಈ ಒಂದು ಆಪ್ಷನ್ಸು ಯೂಸ್ ಆಗುತ್ತೆ. ಸೊ ಇವಾಗಲೇ ಆನ್ ಮಾಡ್ಕೊಳ್ಳಿ. ನಿಮ್ಮ ಹಳೆ ವೀಡಿಯೋಸ್ಗಳಿಗೆ ಎಲ್ಲದಕ್ಕೂ ಕೂಡ ಆನ್ ಆಗುತ್ತೆ ಆಟೋಮೆಟಿಕಲಿ. ಓಕೆ, ಸೊ ನಾನು ಆಲ್ರೆಡಿ ಆನ್ ಮಾಡಿದ್ದೀನಿ, ನೀವು ಕೂಡ ಆನ್ ಮಾಡ್ಕೊಳ್ಳಿ. ಸೊ ಇದಿಷ್ಟು ಮೂರು ಅಪ್ಡೇಟ್ಸ್ಗಳು. ಇದರಿಂದ ನೀವು ಪ್ಯಾನ್ ಇಂಡಿಯಾ YouTube ಸ್ಟಾರ್ ಆಗ್ಬೋದು. ಎಲ್ಲ ಕಡೆ ನಿಮ್ಮ ವೀಡಿಯೋಸ್ಗಳನ್ನ ನೋಡ್ತಾರೆ. ಸೊ ಹೇಗನ್ನಿಸ್ತು ವಿಡಿಯೋ update ಎಲ್ಲನೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much guys. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.